ಕೆರೆ ಬೇಟೆ ಅಂತ ಒಂದು ಚಿತ್ರದ ಒಂದು ಟ್ರೇಲರ್ ನೋಡಿದೆ ನಾನು ಆ್ಯಂಡ್ ದಿನಕರ್ ಅವರ ತೂಗ ನಮ್ಮ ದಿನಕರ್ ತೂಗದೀಪ್ ಅವರ ಅಲ್ಲಿ ನಮ್ಮ ಗೌರಿಶಂಕರ್ ನಟರಾಗಿ ಜೈಶಂಕರ್ ನಿರ್ಮಾಣದ ನಮ್ಮ ಜಯಣ ಪಿಚ್ಚರ್ಸ್ ಅವರ ಡಿಸ್ಟ್ರಿಬ್ಯೂಷನ್ ಹಾಗೂ ರಾಜ್ಗುರು ಡೈರೆಕ್ಟರ್ ಈ ಸಿನಿಮಾ ನನಗೆ ತೆಗ್ದಿರೋ ಶೈಲಿ ಇಷ್ಟ ಆಯಿತು ಒಂದು ಕಾಂಟೆಂಟ್ ಬೇಸ್ ನನಗೆ ಪ್ಲಾಟ್ ತುಂಬ ಇಷ್ಟ ಆಯಿತು ಆ್ಯಂಡ್ ಒಂದೇನೋ ಎಕ್ಸ್ಪೆಕ್ಟೇಷನ್ ಮೂಡಿಸುತ್ತೆ ಈ ಸಿನಿಮಾ ನೋಡ್ತಿದ್ದ ಹಾಗೇನೇ ಅಂದ್ರೆ ಏನೋ ಒಂದು ಇದೆ ಇದರಲ್ಲಿ ಅಂತ ವಿಷಯ ಒಂದು ಟ್ರೈಲರ್ ಅಲ್ಲಿ ನನ್ನ ಪ್ರಕಾರ ಒಂದು ಇಷ್ಟು ಒಂದೇ ಒಂದು ಈ ಮಟ್ಟಕ್ಕೆ ಒಂದು ಅಟ್ಲೀಸ್ಟ್ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಎ ಗುಡ್ ಫಿಲ್ಮ್ ಅಂತ ಅಂತ ಅಂಡ್ ಅಫ್ಕೋರ್ಸ್ ನನಗೆ ಈ ಟ್ರೈಲರ್ ಲಾಂಚ್ ಮಾಡಬೇಕಾಯ್ತು ಬ್ಯಾಂಗ್ಳೂರ್ನಲ್ಲಿ ನನಗೆ ಆರೋಗ್ಯ ಸರಿ ಇಲ್ಲದೇ ಇರೋ ಕಾರಣಕ್ಕೆ ನನಗೆ ಬರಕ್ ಸೊ ಫಸ್ಟ್ ಆಫ್ ಆಲ್ ನೆಂಟರ್ ಟೀಮಿಗೆ ಸಾರಿ ಹೇಳ್ತಾ ಆ ಯು ಗೈಸ್ ಆಲ್ ದಿ ವೆರಿ ಬೆಸ್ಟ್ ನನಗೆ ಟ್ರೈಲರ್ ತುಂಬ ಇಷ್ಟ ಆಯಿತು ಸಿನಿಮಾ ತುಂಬ ಚೆನ್ನಾಗಾಗಲಿ ದಿನಕರ್ ನಿಮಗೂ ತುಂಬ ಚೆನ್ನಾಗಾಗಲಿ ಜಯಣ್ಣ ನಿಮಗೂ ಆಗಲಿ ಆ್ಯಂಡ್ ಜೈಶಂಕರ್ ಅವರೇ ಹಾಗೂ ರಾಜ್ಗುರು ನಿಮ್ಮಿಬ್ಬರಿಗೂ ಈ ಸಿನಿಮಾ ಇಟ್ ಗಿವ್ ದ ಬೆಸ್ಟ್ ಆಫ್ ದ ಸಕ್ಸಸ್ ಅಂತ ಹೇಳ್ತಾ ನಮ್ಮ ನಟರಾದಂಥ ಗೌರಿಶಂಕರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ಚೆನ್ನಾಗಿ ಮಾಡಿದಿರಿ ಸರ್ ಸೊ ಆಲ್ ದಿ ವೆರಿ ಬೆಸ್ಟ್ ಹೇಳ್ತಾ ಎಂಟೈರ್ ಟೀಮ್ ಆಫ್ ಕೆರೆ ಬೇಟೆಗೆ ಆಲ್ ದಿ ವೆರಿ ಬೆಸ್ಟ್ ಕಂಗ್ರ್ಯಾಚುಲೇಷನ್ಸ್ ಅಂತ ಮೊದಲೇ ಹೇಳ್ತಾ ದೊಡ್ಡ ಮಟ್ಟದ ಯಶಸ್ಸು ಉಂಟಾಗಲಿ